ಕುಡಿಯೋ ನೀರು ದಂಟಳಿ ಗಿಂಟಳಿ ಕುಡಿಯೋ ನೀರು ಆಗ್ಬೇಕು. ಮತ್ತೆ ಈ ಏನು 200 ಗ್ರಾಮಗಳಿಗೆ ನೀರು ಕೊಡಲ್ಲ ಅಂದ್ರೆ ಅದು ನೀರು ಮುಂದುವರಿಬೇಕು. ಮತ್ತೆ ಪೌಲ್ಟ್ರಿ ಫಾರಂಗಳಲ್ಲಿ ದುರ್ವಾಸನೆ ಇರ್ತದೆ, ಅದಾಗಬೇಕು. ಮತ್ತೆ ಇನ್ಯಾವುದು?
ಕಮಿಷನ್ ಸರ್, ಮಾರ್ಕೆಟ್ ಕಮಿಷನ್ 10%, ಸರ್ಕಾರಿ ಕಮಿಷನ್ 10%.
ದಲ್ಲಾಳಿ APMC 10%. ಅದೇ EO CO ಬಂದಾಗ ಎಲ್ಲ ಬಿಡ್ತಾವ ಅಲ್ಲಿ. ಚೆಸ್ಕಾಂ ಅವರು ಬರ್ಬೇಕು, ಚೆಸ್ಕಾಂ ಕೊಳ್ಳೇಗಾಲ ಇದು ಎರಡು ಬರ್ಬೇಕು. PWD ರೋಡ್ಗಳು ಸರಿ ಇಲ್ಲ, ರೋಡ್ಗಳು ಬರ್ಬೇಕು. ಅರಣ್ಯ ಇಲಾಖೆಯವ್ರು ಬರ್ಬೇಕು. ಅರಣ್ಯ ಇಲಾಖೆಯವ್ರು ಬರೋದೇ ಬೇಡ ನಮಗೆ, DC ಅವರು ಒಪ್ಕೊಳ್ಳಿ, ನಮ್ಗೇನು ನಾಳೆಯಿಂದ ಯಾವ್ದು ಹುಲಿ ಹೊಡೆಯಕ್ಕಿಲ್ಲ ಅಲ್ವಾ, ಚಿರತೆ ಬರಕಿಲ್ಲ. ಜಿಲ್ಲಾಧಿಕಾರಿಗಳೇ ಜವಾಬ್ದಾರಿ ತಗೊಳ್ಳಿ, ನಮ್ಗೇನು. ನಾಳೆಯಿಂದ ಚಾಮರಾಜನಗರ ಎಲ್ಲೂ ಒಂದು ಚಿರತೆ ನಮ್ಮ ಒಳಗೆ ಬರಕಿಲ್ಲ, ಆನೆಗಳು ಬರಕಿಲ್ಲ. 96 ಹುಲಿ ಮಾತ್ರ ಇರೋದು ಬಂಡೀಪುರ. ಎಷ್ಟು ಕೇಳಿ? 156 ಹುಲಿ ಅವ. ಇನ್ನು 60 ಹುಲಿ ಎಲ್ಲಿ ಹೋಗ್ಬೇಕು ಅವು? ಟೆರಿಟರಿ ಇಲ್ಲ ಅವ್ರ. ಆದ್ರೆ ನಮ್ಗೆ ಹೇಳಿದಾರೆ ಅವರು. ನೆಕ್ಸ್ಟ್ ಇನ್ನು 5 ವರ್ಷ ಟೈಗರ್ BRT ಶುರು ಆಯ್ತವ. BRT ಇನ್ನೂ ಅವ್ರು ಹೇಳಿಲ್ಲ, ಬಾಯ್ಬಿಟ್ಟಿಲ್ಲ ಅವರು. ಇನ್ನು 5 ವರ್ಷಕ್ಕೆ BRT tiger project ಅಲ್ಲಿ ಶುರು ಆಯ್ತವ. ಆಮೇಲೆ ಮಲೆ ಮಹದೇಶ್ವರ, ಕಾವೇರಿ ಜನನ ಇವರು ಫಾರೆಸ್ಟ್ ಇಲಾಖೆಯವರು ಏನು ಸಾಯಿಸ್ಬೇಕು ಅಂತ ಏನು ತಗೊಂಡಿದ್ದಾರೆ, ರೈತರು ಹಾಳಾಗ್ಲಿ, ರೈತರು ಜಮೀನು ಹೋಗ್ಲಿ ಅಂತ ಏನಾದ್ರು ಒಪ್ಪಂದ ಮಾಡ್ಕೊಂಡಿದಾರ? ಇರ್ಬೇಕಪ್ಪ, ಮಣ್ಣು ಇರ್ಬೇಕು ಒಂದ್ ದೈವ ಆ ಮಟ್ಟ. ಹುಲಿನ ಯಾರು ತಿಂದರು? ಆನೆ ಯಾರು ತಿಂದರು? ಅವು ಅವಾಗೆ ಸಾಯ್ಬೇಕು, ನ್ಯಾಚುರಲ್ ಸಾಯ್ಬೇಕು. ನೀರಿಲ್ದೆ ಸಾಯ್ಬೇಕು, ಮೇವಿಲ್ದೆ ಸಾಯ್ಬೇಕು, ಹೊಡೆದಾಡ್ಕೊಂಡು ಸಾಯ್ಬೇಕು. ಇವರು ಹೋಗಿ ಟ್ರೀಟ್ಮೆಂಟ್ ಮಾಡ್ತಾರೆ ಅವ್ರಿಗೆ. ಮತ್ತೆ JCBಗಳು ಒಳಗ್ ಕಳಿಸ್ತಾವ್ರೆ. JCBಗಳು ಒಳಗಡೆ ಹೋಗಿ ಇವರು ದುಡ್ಡು ಮಾಡಕ ನಮ್ಮ ಪ್ರಾಣ ಹಿಂಡ್ತಾವ್ರೆ. ಆಯ್ತು, ತಿನ್ಲಿ 56 ಇಲ್ಲ 66 ಜಾಸ್ತಿ ಆಗ್ಲಿ, ಒಂದ್ ಹಸುಗೆ 1 ಲಕ್ಷ ಕೊಡ್ಲಿ. ಇವ್ರು ಕೊಟ್ರೆ 30,000 ಕೊಟ್ರೆ ಇವ್ರು ಒಂದ್ ವರ್ಷಕ್ಕೆ ಅದು ಇವ್ರ ಕರ್ತವ್ಯ ಬರ್ತದೆ. ನೀವೆಲ್ಲ ಕೇಸ್ ಕೊಡ್ಬೇಕು ಅವ್ರ ಮೇಲೆ. ನೀವು ಒಂದ್ ಹಸ ಸತ್ತೋದ್ರೆ ನನ್ನ ಜೀವನ ಮಾಡ್ತಾ ಇದೀ, ಹಸುವಿನಿಂದ ನಾನು ಹಾಲು ಕರ್ಕೊಂಡು ಜೀವನ ಮಾಡ್ತಾ ಇದ್ದೀ, ಇವರ ಕರ್ತವ್ಯ ಭ್ರಷ್ಟತೆಯಿಂದ ನನ್ನ ಹಸು ಸಾಯಿಸಿದೆ ಹುಲಿ, ಹಾಗಾಗಿ ಇವ್ರ ಮೇಲೆ FIR ದಾಖಲಾಗಬೇಕು ಅಂತ ನೀವು ಎಲ್ಲರೂ ಒಂದು ಕಂಪ್ಲೇಂಟ್ ಕೊಡಿ, ಚಿರತೆ ಇಟ್ಕೊಂಡ್ರು ಕೊಡಿ. ಅರ್ಥ ಆಯ್ತಾ ನಿಮ್ಗೆ? ಆ ಕಂಪ್ಲೇಂಟ್ಗಳು ಜಾಸ್ತಿ ಆಗ್ಬೇಕು. ನಾವು ತಡೆದ್ಬಿಟ್ರೆ ಕರ್ತವ್ಯ ಭ್ರಷ್ಟತೆ ಮಾಡ್ಬಿಟ್ರೆ ಒಂದು ಕೇಸ್ ಹಾಕ್ತಾರೆ ಇವರು. ನಮ್ಮ ಹೊಸ ಸಾಯಿಸ್ಬಿಟ್ರ, ನನ್ ಸಾಯಿಸ್ಬಿಟ್ರ, ಮಾತಾಡಿ ನೀವು ಕೇಸ್ ಹಾಕ್ಬೇಕು. ಎಷ್ಟು ಈಗ ಸಂಪೇಪುರದಲ್ಲಿ ಯಾರು ಸಂಪೇಪುರದವರು? ಎಲ್ಲಿ ಸಂಪೇಪುರದವ್ರು ಬಂದಿರಲ್ಲ? 30 ಹಸ.